ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Kalburgi ಹುಡುಗ ಅಂಬರೀಶ್ ಮರಾಠ. ನಾನಿವತ್ತು ಒಂದು ಹೊಸ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಲ್ಬುರ್ಗಿಯಲ್ಲಿ ಡಿಫ್ರೆಂಟ್ ಆದಂಥ ಹೆಲ್ಮೆಟ್ನ ಧರಿಸ್ಕೊಂಡು ಇವರು ಅಲ್ಲಲ್ಲಿ ಕಾಣಿಸ್ಕೋತಾ ಇರ್ತಾರೆ. ಆ್ಯಂಡ್ ಇವರ ವಿಡಿಯೋಸ್ಗಳು ಸಿಕ್ಕಾಪಟ್ಟೆ ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗ್ತಾ ಇದೆ. ಸೊ Bunny helmat ಅಂತಾನೆ ಫೇಮಸ್ ಆಗಿರುವಂತಹ ನಮ್ಮ ಕಲ್ಬುರ್ಗಿಯ ವಿನೋದ್ ಅವರು, ಅವ್ರ ಜೊತೆಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಅವ್ರು ಯಾರು ಆ್ಯಂಡ್ ಅವರ ಫೇಸ್ ರಿವೀಲ್ನ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವರು ಯಾಕೆ ಈ ಥರ ಮಾಡ್ತಿದ್ದಾರೆ ಅಂತ ಅವ್ರಿಗೂ ಡೈರೆಕ್ಟಾಗಿ ಕ್ವಶನ್ನ ಕೇಳ್ತಾ ಇದ್ದೀನಿ. ಸೊ ಬನ್ನಿ ಅವ್ರನ್ನ ಮಾತಾಡೋಣ. ವಿಡಿಯೋಸ್ ಎಲ್ಲ ನೋಡ್ತಿರ್ತೀರಿ, ಭಾಳ ಖುಷಿ ಆಗ್ತದ ನಮ್ಗೆ.
ಹೌದ್ರಿ,
ಸಿಕ್ಕಾಪಟ್ಟೆ ವೈರಲ್ ಅಲ್ಲತ್ತೀರಿ Kalburgi ಒಳಗ.
ಹಾಂ ರೀ sir,
and behind the person ಯಾರು ಅಂತ ನಮ್ಗೆ ಭಾಳ ಕ್ಯೂರಿಯಾಸಿಟಿ ಇದೆ ನನ್ಗ.
ಬಿಲ್ಕುಲ್ ರೀ. ನಾನು ಮುಖ ಪರಿಚಯ ಮಾಡ್ಕೊಡೋಣ ನಮ್ಮ Kalburgi ಜನಕ್ಕೆ, ನಾನು ಯಾರು ಅಂತ ತೋರಿಸ್ಕೊಡೋಣ ಉದ್ದೇಶ ಇದೆ ನನಗೂ ಕೂಡ.
ಹಾ ಹಾ
ಹಾಂ, ಇವತ್ತೆಲ್ಲ ನಾಳೆ ನಾನು ಒಂದು ಏನೊಂದು ಒಂದು ಒಳ್ಳೆ ಮಟ್ಟಕ್ಕೆ ಬೆಳಿಬೇಕನ್ನೋ ಉದ್ದೇಶದಿಂದ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಿಮ್ಮೆಲ್ಲರ ಸಹಕಾರ ಇರ್ಬೇಕಂತ ಎಲ್ಲರೂ ವಿನಂತಿ.
ಎಸ್ ಎಸ್ ಡೆಫಿನೆಟ್ಲಿ. ಅಂಡ್ ಒಂದ್ ಒಳ್ಳೆ ಕಾಸ್ಗೋಸ್ಕರ ಮಾಡ್ತಾ ಇದಾರ. ಅಂಡ್ ಅವ್ರು ಹಿಂಗ್ ಡಿಫ್ರೆಂಟ್ ಆಗಿ ಬಂದಾಗ ಎಲ್ರು ರೆಕಗ್ನೈಸ್ ಮಾಡತ್ತಾರ, ಅವ್ರಿಗೆ ಮಾತಾಡತ್ತಾರ. ಅಂಡ್ ಅವರು ಒಂದ್ ಒಳ್ಳೇದ್ ಇಟ್ಕೊಂಡು ನಾನು ಒಂದ್ ಕಡೆ ರೀಚ್ ಆಗ್ಬೇಕು ಅಂತೇಳಿ ಪರಿಶ್ರಮ ಪಡತ್ತಾರ. ಅಂಡ್ ಇದು ಏನ ನೀವು ಹಾಕೊಂಡಿರ್ತೀರ ಹೆಲ್ಮೆಟ್ ಫುಲ್ ಲೈಕ್ ಏನ್ ಶಕಿ ಶಕಿ ಅದ್ ಏನ್ ಆಗಂಗಿಲ್ಲ?
ಆಗ್ತದೆ ಸರ್, ಏನು ಮಾಡಕ್ ಬರಲ್ಲ. ಆದ್ರೂ ನಮ್ಮ ಜನಕ್ಕೆ ಗುರುತಿಸ್ಬೇಕು, ಒಂದು ಒಳ್ಳೆ ರೀತಿ ಸ್ಪೀಚ್ ಕೊಡ್ಬೇಕು, ಒಂದು ಅಟ್ರಾಕ್ಷನ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಸತತ ಪ್ರಯತ್ನ ಮಾಡ್ತಾ ಇರ್ತೀವಿ.
ಓಕೆ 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 ನೋಡಿ, ಅವ್ರಿಗೆ ಎಷ್ಟು ದಗಾಸ್ತಿದ್ರು ಎಷ್ಟು ಶಕೆ ಆದ್ರೂ ಅವ್ರ ಏನೋ ತಲೆ ಕೆಡ್ಸ್ಕೊಳ್ಳಾರ್ದೆ ನಮ್ ಜನಕ್ಕೋಸ್ಕರ ಒಂದ್ ಏನೋ ಒಂದ್ ಮಾಡ್ಬೇಕಂತ ಮಾಡತ್ತಾರ. ಅಂಡ್ ಅವ್ರ ಅವ್ರ ಬಿಹೈಂಡ್ the scene person ಯಾರು ಅಂತ ಫೇಸ್ ರಿವೀಲ್ ಕೂಡ ಮಾಡಾಮಿ ಬರ್ರಿ. ಸೊ ನೋಡ್ರಿ, ಇವರೇ ನಮ್ಮ ಬ್ರದರ್ ಅವರು.
ನಮಸ್ಕಾರ ರೀ.
ಅಂಡ್ ಈ ಒಂದು ಹೆಲ್ಮೆಟ್ ಹಾಕೊಂಡು ನೀವು ನೋಡಿರ್ತೀರಿ ನಮ್ Kalburgi ಒಳಗ. ಸೊ ಹೆಲ್ಮೆಟ್ ತೆಗೆದು ಫೇಸ್ ರಿವೀಲ್ ಮಾಡಿ ಹೆಂಗ್ ಅನ್ಸ್ಲತ್ತಾರ ನಿಮ್ಗ?
ಖುಷಿ ಆಗ್ಲತ್ತರಿ ಭಾಳ.
ಓಕೆ, ಅಂದ್ರೆ ನೀವು ಲೈಕ್ ಯಾವ ಕಾಸ್ಗೋಸ್ಕರ ಲೈಕ್ ಈ ತರ ಡಿಫ್ರೆಂಟ್ ಆಗಿ ಈ ತರ ಥಾಟ್ ಹೆಂಗ್ ಬಂತ್ ನಿಮ್ಗ?
ಎಲ್ಲರೂ ಕಂಟೆಂಟ್ ಬೇರೆ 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 ತರ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರ್ತಾರೆ ಸರ್. ನಾವು ನಾನು ಒಂಥರ ಬೇರೆ ತರ ಮಾಡ್ಬೇಕು, ಜನಕ್ಕೊಂದು ಖುಷಿ ಮೂಡಿಸ್ಬೇಕನ್ನೋ ಉದ್ದೇಶದಿಂದ ಈ ಈ ಚೂಸ್ ಮಾಡಿದ್ದೇನೆ ಇದು ಕಂಟೆಂಟ್ ನಾನು.
ಹ್ಮ್ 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 ಓಕೆ, ನೀವು ಈಗ ಏನೋ ಡಿಫ್ರೆಂಟ್ ಆಗಿ ಥಿಂಕ್ ಮಾಡಿದ್ರಿ ಅಂಡ್ ಪಬ್ಲಿಕ್ ಈಗ ಒಂದ್ ಬೇರೆ ಏನೋ ಕೊಡ್ಬೇಕಂತ ಯೋಚನೆ ಮಾಡಿದ್ರಿ.
ಹೌದು,
ಸೊ ಅದು ಈಗೇನ್ ವರ್ಕೌಟ್ ಆಗ್ಲತ್ತ ಅಂತ ಅನಸ್ತಾರ ನಿಮ್ಗ?
ಆಗ್ಲತ್ರಿ ಬಿಲ್ಕುಲ್. ಜನ ಸಪೋರ್ಟ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಅರೌಂಡ್ ಯೂಟ್ಯೂಬ್ನು ಸಪೋರ್ಟ್ ಇದೆ, ಚೆನ್ನಾಗಿದೆ.
ಹ್ಮ್ ಹ್ಮ್
ಸೊ ಇನ್ನೂ ಸಪೋರ್ಟ್ ಬೇಕು ನಮ್ ಕಲ್- Kalburgi ಜನ ಕಡೆಯಿಂದ. ಸೊ ಮಾಡ್ತೀರಿ ಅನ್ಕೋತೀನಿ.
ಎಸ್, ಡೆಫಿನೆಟ್ಲಿ, ಖಂಡಿತವಾಗಿ ಮಾಡೇ ಮಾಡ್ತಾರಂತ ನಾನು ಅನ್ಕೊಂತೀನಿ. ಯಾಕಂತಂದ್ರೆ ನಾನು ವಿಶ್ ಮಾಡ್ತೀನಿ. ಯಾಕಂತಂದ್ರೆ ಇಷ್ಟೊಂದು ಎಫರ್ಟ್ ಹಾಕೊಂಡು ಫುಲ್ ಹೆಲ್ಮೆಟ್ ಹಾಕೊಂಡು ಫುಲ್ ದಗಿ ದಗಿ ಆಗ್ತಿರ್ತದ ಅಂದ್ರೂ ಅವ್ರು ನಾ ಮಾಡ್ತೀನಿ ರೀ ನಮ್ ಜನಕ್ಕೋಸ್ಕರ ಎಂಟರ್ಟೈನ್ ಮಾಡಕ್ ಮಾನ್ ನಾನ್ ಮಾಡ್ತೀನಿ ಅಂತ ಹೇಳ್ತಾರ.
ಬಿಲ್ಕುಲ್ ಮಾಡೇ ಮಾಡ್ತೀನಿ ರೀ.
ಅಂಡ್ ಲೈಕ್ ಎಲ್ಲೆಲ್ಲಿ ಹೋಗಿದ್ರಿ ನೀವು, ಏನೇನ್ ಯಾವ್ಯಾವ ಪ್ಲೇಸಿಗೆ ವಿಸಿಟ್ ಮಾಡಿದ್ರಿ ಇದು ಹಾಕೊಂಡು?
ಅವ್ನು ಬೆಂಗಳೂರು ಹೋಗಿದ್ದೀನಿ, ಮಂತ್ರಾಲಯ ಹೋಗಿದ್ದೀನಿ.
ಹ್ಮ್ ಹ್ಮ್
ಸೊ ಆಲ್ಮೋಸ್ಟ್ ನಾನು ಬೇರೆ ಕಡೆ ಎಲ್ಲ ಹೋಗಕ್ಕೆ ಇಷ್ಟಪಡಲ್ಲ, ಯಾಕೆ ನನಗೂ ಬಿಸ್ನೆಸ್ ಇರುತ್ತೆ, ನಾನು ಬ್ಯುಸಿ ಇರ್ತೀನಿ.
ಹ್ಮ್ ಹ್ಮ್
ಸೊ ಫ್ರೀ ಇರೋ ಟೈಮಲ್ಲಿ ನಮ್ಮ ಜನಕ್ಕೆ ಖುಷಿ ಕೊಡೋ ಉದ್ದೇಶ ಅಷ್ಟೇ ನಂದು.
ಹ್ಮ್ ಓಕೆ ಓಕೆ ಅಂಡ್ ನಿಮ್ದು ಫಸ್ಟ್ ಪ್ಲೇಸ್ ಯಾವ್ದಾಗೈತಿ ಈ ತರ ಹಾಕೊಂಡು ಹೋಗಿದ್ದು?
ಇಲ್ಲೇ ಲೋಕಲ್ ನಮ್ಮ ಮತ್ತೆ Gulbarga ಲಿಂದನೇ.
ಹ್ಮ್ ಹ್ಮ್
ಸೊ ಬೇರೆ ನಾನು ಬೇರೆ ರೆಡಿ ಮಾಡಿದ್ದೆ ಕಾಸ್ಟ್ಯೂಮು. ಸೊ ಅದು ಸ್ವಲ್ಪ ಚೆನ್ನಾಗಿ ಅಡ್ಜಸ್ಟ್ ಆಗ್ಲಿಲ್ಲ, ಮತ್ತೆ ಬೇರೆ ಬೆಂಗಳೂರಿಗೆ ಹೋಗಿ ರೆಡಿ ಮಾಡ್ಸ್ಕೊಂಡ್ ಬಂದಿದ್ದೀನಿ ಇದು.
ಹ್ಮ್ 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 ಓಕೆ, ಅಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಆದಂತ ಟ್ರೈ ಮಾಡ್ತಾ ಇದೀರಾ. ಏನೋ ಒಂದ್ ಇಷ್ಟ ಆಗಿಲ್ಲ ಅಂತಂದ್ರೆ ಮತ್ತೊಂದ್ ಬೇರೆ ತರ ಏನೋ ಒಂದ್ ಮಾಡ್ತಿರ್ತೀರ.
ಮಾಡ್ತಾ ಇದೀನಿ ಬಿಲ್ಕುಲ್. ಮತ್ತೆ ಬೇರೆ ಈಗ ಇದು ಆಲ್ಮೋಸ್ಟ್ ಜನ ಎಲ್ಲರೂ ಈ ಟೈಪ್ ಹೆಲ್ಮೆಟ್ ಹಾಕೊಂಡು ವಿಡಿಯೋ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಸೊ ಮಾಡ್ಲಿ, ನನ್ಗೆ ಉದ್ದೇಶ ಏನು ಅವ್ರದ್ದೇನು ಬೇಡ ಅಂತ ಅನ್ನೋದಿಲ್ಲ.
ಹ್ಮ್
ಸೊ ನನ್ನ ವೇನಲ್ಲಿ ನಾನು ಮಾಡ್ತೀನಿ, ಅವ್ರ ವೇಲ್ ಅವ್ರು ಮಾಡಿ, ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಓಕೆ ಓಕೆ ಇವರು ಸ್ಟಾರ್ಟ್ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಜನ ನೋಡಿ ಅವರು ಕೂಡ same helmet, different different helmet ಹಾಕೊಂಡ್ ಮಾಡ್ತಾ ಇದಾರೆ.
ಮಾಡ್ತಾ ಇದಾರೆ. ನನಗೂ ಆ, ಅಣ್ಣ ನನಗೂ ತರಿಸ್ಕೊಡಿ, ನನ್ಗೂ ತರಿಸ್ಕೊಡಿ. ಸೊ ಆಲ್ಮೋಸ್ಟ್ ಏನು ಮೂರಿಂದ ನಾಲ್ಕು ಜನಕ್ಕೆ ತರಿಸ್ಕೊಟ್ಟಿದ್ದೀನಿ same helmet
ಹ್ಮ್ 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 okay, and ನೀವು ಇವ್ರು ಕೂಡ ತರಿಸ್ಕೊಟ್ಟಿದ್ದಾರೆ. ಅಂಡ್ ಈ ಈಗಲೇ ನಾವು ಅಬ್ಸರ್ವ್ ಮಾಡಿದ್ವಿ, ನಾವು ಇವರ ವಿಡಿಯೋ ಶೂಟ್ ಮಾಡ್ಬೇಕಾದ್ರೆ ಕೆಲವೊಬ್ರು ಬಂದು ಅಣ್ಣ ಹೆಲ್ಮೆಟ್ ಕೊಡ್ರಿ ಅಂತ ಹೆಲ್ಮೆಟ್ ತಗೊಂಡು ಫೋಟೋಸ್ ತಗೊಂಡ್ರು.
ತರಿಸ್ಕೊಟ್ಟಿದ್ದೀವಿ.
ಬಟ್ ಇವ್ರು ಅಷ್ಟೇ ಖುಷಿಯಿಂದ ತೆಗೆದು ಕೊಟ್ಟು ಅವರಿಗೆ ತಗೋರಿ ಬ್ರೋಸ್ ಮಾಡ್ರಿ ಅಂತೇಳಿ ಅಂಡ್ ಹೆಲ್ಮೆಟ್ ಕೂಡ ತರಿಸ್ಕೊಟ್ಟಿದ್ದಾರೆ ಬಹಳ ಜನಕ್ಕೆ ಅಂತ ಹೇಳಿದ್ರು. ಇದ್ರಲ್ಲೇ ಗೊತ್ತಾಗ್ತದ ಇವರು ನಾವು ಬೆಳಿಬೇಕು, ನಮ್ಮವರು ಬೆಳಿಬೇಕು ಅನ್ನೋ ಅಂತ ಒಂದು ಒಳ್ಳೆ ಗುಣ ಅದ ಇವರಲ್ಲಿ.
ನಮ್ಮೂರೇ ಬೆಳಿಬೇಕು.
ಅಂಡ್ ನಾನು ಕೂಡ ಕಲಬುರ್ಗಿಯವನೇ ಆಗಿ ಕಲಬುರ್ಗಿಯ ಒಂದು ಪ್ರತಿಭೆ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ಹೆಂಗ್ ಹೇಳ್ರಿ? ಸೊ ನೀವು ಕೂಡ ಎಲ್ರು ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಅಂಡ್ ನಿಮ್ಮ ನೆಕ್ಸ್ಟ್ ವಿಡಿಯೋಸ್ ಏನ್ ಪ್ಲಾನ್ ಅದ ರೀ?
ಬ್ಲಾಗ್ ಮಾಡ್ಬೇಕನ್ನೋ ಉದ್ದೇಶ ಇದೆ, ಡೈಲಿ ಬ್ಲಾಗ್ ಮಾಡೋದು.
ಹ್ಮ್ ಹ್ಮ್
ಸೊ ಟ್ರಿಪ್ಗೆ ಹೋಗಿರೋ ಬ್ಲಾಗ್ ಮಾಡೋದು. ಸೊ ಜನಕ್ಕೆ ಕನ್ನಡದಲ್ಲೇ ಮಾತಾಡಿ ಅಂತ ನಾ ಹೇಳ್ತಾ ಇದ್ದಾರೆ.
ಓಕೆ
ಸೊ ನಾನು ಆಲ್ಮೋಸ್ಟ್ ಟ್ರೈ ಮಾಡಿದ್ದು, ನಾನು ಕನ್ನಡದವನೇ.
ಹ್ಮ್
ಸೊ ಕೆಲವೊಬ್ರು ಫ್ರೆಂಡ್ಸ್ ಮುಸ್ಲಿಮರು ಇದ್ದ ಕಾರಣ ಅಣ್ಣ ಹಿಂದಿ ಮೇ ಬಾತ್ ಕರೋ ಜಿ ಹಮಾರ್ಕೋ ಸ್ಯಾಟಿಸ್ಫೈ ನೈ ಹೋ ರಹಾ ಜಿ ಬೋಲ್ಕೋ ಐಸಾ ಹಿಂಗ್ ಹೇಳ್ತಾರೆ. ಸೊ ಅವ್ರು ನೀವು ಬೇಜಾರು ಮಾಡ್ಬಾರ್ದು ಅನ್ನೋ ಉದ್ದೇಶ ಹಿಂದಿ ಮತ್ತೆ ಕನ್ನಡ ಎರಡೂ ಬ್ಲಾಗ್ ಮಾಡ್ತೀನಿ.
ಹ್ಮ್ ಹ್ಮ್
ಬಿಲ್ಕುಲ್ ಜನರಿಗೆ ಒಂದು ಉದ್ದೇಶ ಖುಷಿ ಕೊಡೋ ಕಾರಣದಿಂದ ಒಂದಿಲ್ಲ ಒಂದನ್ನು ಮಾಡೇ ಮಾಡ್ತೀನಿ, ವಿಡಿಯೋ ಮಾಡ್ತಾ ಇರ್ತೀನಿ ಕೊನೆವರೆಗೂ.
Super super, all the very best. And ನಿಮ್ ಯೂಟ್ಯೂಬ್ ಚಾನೆಲ್ ಬಗ್ಗೆ ಅಂಡ್ ಇನ್ಸ್ಟಾ ಹ್ಯಾಂಡಲ್ ಬಗ್ಗೆ ಹೇಳಿ,
ಯೂಟ್ಯೂಬ್ ಚಾನಲ್ ಏಳು ಸಾವಿರದ ನಾಲ್ಕುನೂರು ಸಬ್ಸ್ಕ್ರೈಬರ್ ಇದ್ದಾರೆ. ನೀವು ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ.
ನೇಮ್ ಹೇಳಿ.
The rider two one nine three ಇದೆ, ಅದು ಸರ್ಚ್ ಮಾಡಿ. ಪರವಾಗಿಲ್ಲ ಅಂದ್ರೆ ಆ, ವಿನೋದ್ ಕಟ್ಟಿಮನಿ ಅಂತ ಸರ್ಚ್ ಮಾಡಿ, ಎರಡೂ ಬರುತ್ತೆ.
ಓಕೆ, ಎಲ್ಲ ಎಂಟರ್ಟೈನ್ ಮಾಡಬೇಕು, ಏನೋ ಒಂದ್ ಮಾಡ್ಬೇಕು ಅಂತ ಹಠದಿಂದ ಛಲದಿಂದ ಮುಂದೆ ಬರ್ತಾ ಇರೋ ಯುವಕ ಇವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗಾಗಲೇ ಇವ್ರ I D ಕೂಡ ಹೇಳಿದ್ದಾರೆ, ನೀವು ಕೂಡ ಫಾಲೋ ಮಾಡಿ ಅಂಡ್ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಸಜೆಸ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care.